ನಮಸ್ಕಾರ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಯಾರಾದರೂ ಎಲ್ಲೋ ಬೋರ್ಡಲ್ಲಿ 2016 ಮಾಡಲು ಒಂದು Swift Dzire car ಯಾರಾದರೂ ಹುಡುಕ್ತಾ ಇದ್ದಾರೆ ವೀಕ್ಷಕರೇ, ಅದು ನಿಮಗೆ ಫುಲ್ ಕ್ಯಾಶಲ್ಲಿ ತೊಗೊಳಕ್ಕೆ ನಿಮ್ಮ ಹತ್ರ ಅಮೌಂಟ್ ಇಲ್ವಾ? ಓಕೆ, ತೊಂದರೆ ಇಲ್ಲ ವೀಕ್ಷಕರೇ, ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ನೀವೇನು ಮಿನಿಮಮ್ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು ವೀಕ್ಷಕರೇ. ಇನ್ನು ಪೂರಾ ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದ್ರೂ ಇವರು ಲೋನ್ ಕೂಡ ಮಾಡಿಸ್ಕೊಡ್ತಾರೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ, ಮೊಬೈಲ್ ನಂಬರ್ ಅಂತೇಳಿ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ. ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ ದಯವಿಟ್ಟು. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಇದೇ ನಂಬರ್ಗೆ ಕಾಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನಿಮಗೆ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಮುಂದೆ ಸಿಗುತ್ತೆ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ನೀವು ವಾಟ್ಸಪ್ಪಿಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಅದಕ್ಕೂ ಮುನ್ನ ಯಾರಾದರೂ ಒಂದು 2016 ಮಾಡಲು ಒಂದು yellow board Swift Dzire car ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತು ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
Suzuki Swift Dzire.
ಹಾಂ, ಮಾರುತಿ Swift sir.
Swift Dzire VDIನಾ?
ಹಾಂ, Dzire LDI.
LDI.
ಹಾಂ.
ಓಕೆ, ಮಾಡಲ್ ಯಾವುದು?
ಮಾಡಲು 2016.
2016.
ಹಾಂ, 16.
Okay, owner?
Owner ಬಂದು ಥರ್ಡ್ ಓನರ್ ಸರ್.
ಮೂರು ಓನರ್ ಆಗಿದ್ದಾರೆ.
ಹಾಂ, ಮೂರು ಓನರ್ ಆಗಿದ್ದಾರೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಅಣ್ಣ 1,56,000 ಕಿಲೋಮೀಟ್ರ್ ಓಡಿದೆ.
ಹಾಂ.
ಒರಿಜಿನಲ್ ರೀಡಿಂಗ್ ಅದು.
ಒರಿಜಿನಲ್ಲು ಶೋರೂಮ್ ಹಿಸ್ಟ್ರಿ ಏನಾದರೂ ಇದೆಯಾ?
ಹಾಂ, ಇದೆ ಇದೆ, ಚೆಕ್ ಮಾಡಿಸ್ಕೊಳ್ಳಿ ಬೇಕಾರೆ.
ಹ್ಞೂ ಹ್ಞೂ.
ಒಂದು ಲಕ್ಷ ಗಂಟೆನೋ ಇದೆ ಶೋರೂಮ್ ಹಿಸ್ಟ್ರಿ.
ಹಾಂ.
ಆಮೇಲೆ ಹೊರಗಡೆ ಆಗಿದೆ. ಅದು ಒಂದು ಅಷ್ಟೇ ಓಡಿರೋದಣ್ಣ.
ಹಾಂ ಹಾಂ.
ಹಾಂ, ಗಾಡಿ ಎಲ್ಲೂ ರಿಪೇಂಟು ಗಿಪೇಂಟ್ ಏನಿಲ್ಲ, ಬಂಪರ್ ಮಾತ್ರ ರಿಪೇಂಟ್ ಆಗಿತ್ತು.
ಹ್ಞೂ.
ಇನ್ನು ಮೈಲೇಜ್ ಒಂದು 18 ಬರುತ್ತೆ.
ಹ್ಞೂ.
ನಾಲ್ಕಕ್ಕೆ ನಾಲ್ಕು ಹೊಸ ಟೈಯರ್ ಇದ್ದಾವೆ, 6 ತಿಂಗಳು ಡಾಕ್ಯುಮೆಂಟ್ ರನ್ನಿಂಗ್ ಇದ್ದಾವೆ.
ಹ್ಞೂ.
CC condition ಗಾಡಿ ಕೊಡ್ತೀನಿ ಅಣ್ಣ.
ಓಕೆ.
ಲೋನ್ ಬೇಕಾದ್ರೆ ಲೋನ್ ಆಪ್ಷನ್ನು ಕೊಡ್ತೀನಿ.
ಹ್ಞೂ.
ಲೋನು ಒಂದು 2 ಗಂಟೆ ಲೋನ್ ಆಗುತ್ತೆ.
2 ಲಕ್ಷ.
ಹಾಂ, ಹಂಗಾಗಿ.
ಹಾಂ ಹಾಂ ಹಾಂ. ಅಂದರೆ ಲೋನ್ ಏನು ನಿಮ್ಮ ಕಡೆಯಿಂದನೇ ಆಪ್ಷನ್ಸ್ ಏನಾದರೂ ಮಾಡಿಸ್ಕೊಡ್ತೀರಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾವೇ ಮಾಡಿಕೊಡ್ತೀವಿ ಬೇಕು ಅಂದರೆ.
ಹ್ಞೂ.
ಇಲ್ಲ ಅಂದರೆ ಕಸ್ಟಮರು ಅವರೇ ಮಾಡಿಸ್ಕೊತೀನಿ ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ ಅವ್ರಿಗೆ ಕೊಡ್ತೀನಿ.
ಓ, ಎರಡು ಆಪ್ಷನ್ಸ್ ಅವ್ರಿಗೆ ಬಿಟ್ಟಿದ್ದು.
ಹಾಂ ಹಾಂ, ಎರಡು ಆಪ್ಷನ್ ಅವ್ರಿಗೆ ಬಿಟ್ಟಿದ್ದು.
ಹ್ಞೂ, ಇನ್ ಕೇಸ್ ಫುಲ್ ಅಮೌಂಟ್ ಇಲ್ಲ ಅಂದರೆ ನೀವೇ ನಿಮ್ಮ ಕಡೆಯಿಂದ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಲೋನ್ ಮಾಡಿಸ್ಕೊಡ್ತೀವಿ. ಬರೀ 10,000 ಕೊಟ್ಟರು ಮಿಕ್ಕಿದ್ದ ಲೋನ್ ಮಾಡಿಸ್ಕೊಡ್ತೀವಿ.
ಹ್ಞೂ.
ಆಮೇಲೆ ಬೇಕಾದ್ರೆ ಲೋನ್ ಆದಮೇಲೆ ಮಿಕ್ಕಿದ್ದ ಅಮೌಂಟ್ ಕೊಡಲಿ.
ಓಕೆ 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 ಇನ್ನೇನಾದರೂ ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಹಾಂ ಅಣ್ಣ, ಒಳಗಡೆ ರಿವರ್ಸ್ ಕ್ಯಾಮ್ರಾ ಇದೆ, ಟಚ್ ಸ್ಕ್ರೀನ್ ಇದೆ.
ಹ್ಞೂ ಹ್ಞೂ.
ಅದು ಬಿಡ್ತು ಅಂದರೆ ಇನ್ನು ನಾಲ್ಕಕ್ಕೆ ನಾಲ್ಕು ಹೊಸ ಟೈಯರ್ ಇದ್ದಾವೆ, AC condition ಇದೆ.
ಓಕೆ.
ತಗೊಂಡೋಗಿ ₹1 ಖರ್ಚು ಮಾಡೋಂಗಿಲ್ಲ ಅಣ್ಣ. ತಗೊಂಡೋಗಿ ಓಲಾ ಉಬರ್ಗೆ ಅಟ್ಯಾಚ್ ಮಾಡ್ಕೊಂಡು ಡ್ಯೂಟಿ ಮಾಡ್ಬೋದು.
ಹ್ಞೂ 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 ಇದು ಪವರ್ ವಿಂಡೋಸ್ ಏನೋ ಬರ್ತಾವ ಇದರಲ್ಲಿ?
ಹಾಂ, ಇಲ್ಲ ಇಲ್ಲ ಅಣ್ಣ, ಪವರ್ ವಿಂಡೋ ಬರಲ್ಲ ಅದಕ್ಕೆ.
ಮ್ಯಾನ್ಯಲ್ಲು.
ಹಾಂ,
ಓಕೆ, ಕಂಡೀಷನ್ ಏನು ತೊಂದರೆ ಇಲ್ಲಲ್ಲ?
ಅದು ತೊಂದರೆ ಇಲ್ಲ ಅಣ್ಣ, ಏನು ತೊಂದರೆ ಏನಿಲ್ಲ.
ಓಕೆ, ಈಗ ಗಾಡಿ ಇರೋದು?
ಬೆಂಗಳೂರು ಲಗ್ಗೆರೆ ಅಣ್ಣ.
ಬೆಂಗಳೂರು ಲಗ್ಗೆರೆ.
ಹಾಂ
ಓಕೆ, ಅಂದರೆ ನಿಮಗೆ ಈಗ ಆಲ್ ಓವರ್ ಕರ್ನಾಟಕದಿಂದ ಫೋನ್ ಮಾಡಿದರೆ ನೀವು ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ನಾವು ಲೋನ್ ಮಾಡಿಸ್ಕೊಡ್ತೀವಿ.
ಇನ್ ಕೇಸ್ ಈಗ ಹುಬ್ಳಿ ಧಾರವಾಡ ಇರ್ತಾರೆ,
ಹಾಂ ಸರಿ, ಲೋನ್ ಮಾಡಿಸ್ಕೊಡ್ತೀನಿ ಅವ್ರಿಗೆ.
ಯಾಕಂದರೆ ಅವರು ಅಲ್ಲೇ ವಾಸವಾಗಿರ್ತಾರೆ.
ಹಾಂ, ತೊಂದರೆ ಇಲ್ಲ ಅಣ್ಣ. ಯಾವ್ದಾರ ಒಂದು ಊರಿಂದು ಮನೆದು ಏನಾರ ಒಂದು ಕಂದಾಯ ಕಟ್ಟಿರೋ ರೆಸಿಪ್ಟ್ ಇದ್ದರೆ ನಾವೇ ಮಾಡಿಸ್ಕೊಡ್ತೀವಿ.
ಹ್ಞೂ. ಹಾಂ ಹಾಂ. ಓಕೆ ಓಕೆ.
ಇಲ್ಲಪ್ಪ ಸ್ವಂತ ಮನೆಯೂ ಇಲ್ಲ ನಮಗೆ ಅಂದ್ರೂ ಕಾರೋ ಗೀರೋ ಏನಾರು ಸ್ವಂತ ಗಾಡಿ ಇದ್ದರು ಅಂದ್ರೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ರೇಟ್ ಅಣ್ಣ 3.20 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಆಗುತ್ತೆ.
3,20,000.
ಹಾಂ, 2,20,000 ಲೋನೇ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಹಾಂ. ಓಕೆ, ಅಂದರೆ ಇದು ಮಾಡಲ್ 16 ಅಂದ್ರಲ್ಲ?
ಹಾಂ ಹಾಂ, ಮಾಡಲಿ 16.
ಓಕೆ, ಇನ್ನು ಕಡಿಮೆ ಆಗುತ್ತಲ್ಲ?
ಹಾಂ, ಹೆಚ್ಚು ಕಮ್ಮಿ ಆಗುತ್ತಣ್ಣ, ಬಂದು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ. Okay okay, contact number?
Contact number ಇದೆ ಅಣ್ಣ, ಕಾಂಟ್ಯಾಕ್ಟ್ ನಂಬರು.
407.
ಹಾಂ, 407 ಲಾಸ್ಟ್.
Okay okay.